ಲಾಂಚ್ ಅಂತ
ಮಾಡಿ. ಆಲ್ the best ಅಂತ. ಆನ್ ಇದೆಯಪ್ಪ?
ಇನ್ನೊಂದು ಮೈಕ್ ಬೇಕಾ?
ಸರಿ ಮೈಕ್.
ಭಾರತೀಯ ಟೀಚರ್ ಸಿನಿಮಾದ teaser launch. All the best, thank you so much.
Thank you.
ಜನಕ್ಕೆ ತಲುಪೋ ಹಾಗೆ ಮಾಡ್ತಾರೆ. ಹಾಗಾಗಿ ನನಗೆ ಈ ಚಿತ್ರದ ಮೇಲೆ ಬಹಳಷ್ಟು ಭರವಸೆ ಇದೆ. ಆ ಟೀಸರ್ ನೋಡಿದ ಮೇಲೆ ವೆಂಕಟ್ ಗೌಡ ಅವರ ಒಂದು ಉಸ್ತುವಾರಿಯಲ್ಲಿ ಈ ಒಂದು ಕ್ರಿಯೇಟಿವ್ ಡೈರೆಕ್ಟರ್ ಆಗಿ ಇದು ಮುಂದೆ ಬರ್ತಾ ಇದೆ ಅಂದರೆ ಬಹಳ ಚೆನ್ನಾಗಿ ಮೂಡಿಬರುತ್ತೆ ಅಂತ ನನ್ನ ಒಂದು ಭಾವನೆ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ ಅಂತ ಭಾವಿಸ್ತಾ ನನ್ನೊಂದೆರಡು ಮಾತನ್ನು ಮುಗಿಸ್ತೀನಿ. ನಮಸ್ತೆ.
ಆಯ್ತು ಅಂತ ಸ್ವಲ್ಪ ತಡವಾಗಿ ಮೈಕ್ ಕೊಟ್ಟಿದ್ದೀವಿ. ಸರ್, ಟೀಸರ್ ನೋಡಿದ್ರಿ ಆದ್ರೆ ತಾವು ಆ, ತಮಗೂ ಕನ್ನಡ ಪರ ಕಾಳಜಿ ಇದೆ. ಆದ್ರೆ ಭಾರತಿ ಟೀಚರ್ ಏಳನೇ ತರಗತಿ ಟೀಸರ್ ನೋಡಿದ್ರೆ ತಮಗೆ ಹೇಗೆ ಅನ್ನಿಸ್ತು?
ಇಲ್ಲ, ನಾವು ಇವರೆಲ್ಲ ತುಂಬ ಸಣ್ಣದಾಗಿ ಮಾತಾಡಿದ್ರು, ನಾವು ಪುಸ್ತಕ ಲೋಕದವರು ಜಾಸ್ತಿ ಮಾತಾಡ್ತೀವಿ. ಎಲ್ರಿಗೂ ನಮಸ್ಕಾರ. ಮಳವಳ್ಳಿ ಪ್ರಸನ್ನ ಸರು ನನಗೆ ಏಳು ವರ್ಷದ ಗೆಳೆಯರು. ಪೂ ಪೂಜ್ಯ ರಾಘವೇಂದ್ರ ರೆಡ್ಡಿಯವರು ನಮಗೆ ಹತ್ತು ವರ್ಷದ ಗೆಳೆಯರು. ಇವರಿಬ್ಬರು ಗೆಳೆಯರ ಸಿನಿಮಾ ಅಂತ ಇಲ್ಲಿ ತನಕ ಬಂದಿದ್ದೇನೆ. ಮೊದಲು ಕತೆ ಕೇಳಿದ್ದು ನಾಲ್ಕು ವರ್ಷದಿಂದ ನಾನೇ. ಸೊ ಭಾರತಿ ಟೀಸರ್ ಟೀಸರ್ ಇವತ್ತು ಭಾರತಿ ಟೀಚರ್ ಕತೆ ಕೇಳಿದ್ದು ಕಳೆದ ನಾಲ್ಕೈದು ವರ್ಷಗಳ ಹಿಂದೆ. ಆ ಕಾಲಕ್ಕೆ ಅದನ್ನು ನಾನೇ ಸಿನಿಮಾ ಮಾಡಬೇಕಾಯಿತು. ಮತ್ತು ಕಾರಣಾಂತರಗಳಿಂದ ನಮ್ಮದು ಕಾಲ್ ಶೀಟು ಬೇರೆ ದೊಡ್ಡವ್ರ ಜೊತೆಗಿರೋದ್ರಿಂದ ಸಿನಿಮಾ ಅಲ್ಲಿಂದ ಶುರು ಮಾಡಬೇಕು ಅಂತ ಈ ಸಿನಿಮಾ ಮಾಡಿರಲಿಲ್ಲ. ಆದರೆ ಒಂದು ಒಳ್ಳೆ ಕತೆ, ಒಂದು ಸಾಮಾಜಿಕ ಸಂದೇಶ ಇರುವಂಥದ್ದು ಮತ್ತು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ಸ್ ಇಟ್ಕೊಂಡು ಮಾಡಿರುವಂಥದ್ದು. ಸೊ ಮಳವಳ್ಳಿ ಪ್ರಸನ್ನ ಸರ್ ಅವರ ಜರ್ನಿಯನ್ನು ನೋಡಿದರೆ ಒಂದು ಸಂವೇದನೆ ಇರುವಂತಹ ಒಬ್ಬ ನಿರ್ದೇಶಕರವರು. ಅವರಿಗೆ ನಿರೀಕ್ಷಿತ ಮಟ್ಟದ ಗೆಲುವು ಸಿನಿಮಾದಲ್ಲಿ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಎರಡರಲ್ಲೂ ಕೂಡ ಸಿಗಬೇಕಾಗಿದೆ. ಯಾಕಂದರೆ ಅದ್ಭುತವಾದಂತಹ ಒಬ್ಬ ಸಾಹಿತ್ಯ ಅವರು, ಬರವಣಿಗೆ ಅವರ ಶಕ್ತಿ. ಇವತ್ತು ಸಿನಿಮಾ ಲೋಕ ಬಹುತೇಕ ಸೋಲ್ತಾ ಇರುವಂಥದ್ದು ಅದರ ರೈಟಿಂಗ್ಸಲ್ಲಿ ಅಂತ ಎಲ್ಲರೂ ಒಪ್ಕೋಬೇಕಾಗಿದೆ. ಆದರೆ ಒಬ್ಬ ನಿರ್ದೇಶಕ ಇಷ್ಟೊಳ್ಳೆ ಸಾಹಿತಿ ಆಗಿರೋ ಕಾರಣಕ್ಕೆ ಈ ಸಿನಿಮಾದ ಶಕ್ತಿ ಮತ್ತು ಸಮರ್ಥವಾದಂತಹ ಒಂದು ನಿರ್ದೇಶನ ಪ್ರೇಕ್ಷಕರಿಗೆ ಗೊತ್ತಾಗುತ್ತೆ. ಸೊ ಅದು ಒಂದು. ಮತ್ತು ಇನ್ನೊಂದು, ನನ್ನ ಸ್ನೇಹಿತರಾದಂತಹ ರಾಘವೇಂದ್ರ ರೆಡ್ಡಿಯವರು ಈ ಸಿನಿಮಾಗೆ ಅನೇಕ ವರ್ಷಗಳಿಂದ ಕನಸು ಕಂಡು ಇದನ್ನೊಂದು ಸಾಕಾರಗೊಳಿಸ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ಶುಭ ಕೋರ್ತಾ, ರಾಜೇಶ್ ರಾಮನಾಥ್ ಸರ್ ನನ್ನ ಯಜಮಾನರ ಸಿನಿಮಾಗೆ, ಯಜಮಾನ ಸಿನಿಮಾಗೆ ನಿರ್ ಸಂಗೀತ ನಿರ್ದೇಶನ ಮಾಡಿದಂಥವ್ರು. ಅವರೆಲ್ಲ ಬಂದು ಇಲ್ಲಿ ಕೂತಾಗ, ಮತ್ತು ಸಂತೋಷ್ ಲಾಡ್ ಸರು ಇವತ್ತು ರಾಜಕಾರಣದಲ್ಲಿ ಏನಾದರೂ ಒಂಚೂರು ನಮಗೆ ಬೈಗುಳುಗಳು ಕೇಳ್ತಿದ್ದಾವೆ, ಅದೇ ಕೆಲವು ಒಳನೋಟಗಳನ್ನು ಕಟ್ಟಿಕೊಡಂತಹ ಏಕೈಕ ರಾಜಕಾರಣಿ ಈ ಕಾಲದಲ್ಲಿ ಅವರು ಅವರು ಕೂಡ ಬಂದಿದ್ದಾರೆ ಅಂತಂದರೆ ಇವೆಲ್ಲವೂ ಕೂಡ ಜೊತೆಗೆ ನನ್ನ ಕವಿರತ್ನರು ಇದ್ದಕ್ಕಿದ್ದಂಗೆ ಅವ್ರಿಗೆ ವಯಸ್ಸಾಗೋಯ್ತಲ್ಲ ಅಂತ ನೋಡ್ತಾ ಇದ್ದೆ.
ಕವಿರತ್ನರು ಬಂದಿದ್ದಾರೆ. ಇದೆಲ್ಲ ಇಷ್ಟೊಂದು ಸಹೃದಯರು ಮತ್ತು ಸದಭಿರುಚಿ ಮತ್ತು ಕನ್ನಡ ಚಿತ್ರರಂಗದ ಏಳಿಗೆಯನ್ನೇ ಬಯಸುವಂತಹ ಒಂದಷ್ಟು ಮನಸ್ಸುಗಳಿಲ್ಲಿರೋದ್ರಿಂದ ಬಹುಶಃ ಈ ಒಂದು ಸಾಂಕೇತಿಕವಾಗಿ ನಾವೆಲ್ಲ ಸೇರಿದ್ದೀವಿ. ಕನ್ನಡ ಚಿತ್ರರಂಗದ ಇದನ್ನು ಒಳ್ಳೆ ರೀತಿಯಲ್ಲಿ ರಿಸೀವ್ ಮಾಡುತ್ತೆ ಅಂತ ನಂಬಿದ್ದೇನೆ. Thank you madam.
Thank you Veerakaputra Srinivas sir, ಧನ್ಯವಾದಗಳನ್ನ ಅರ್ಪಿಸ್ತಾ ವಿ ನಾಗೇಂದ್ರ ಪ್ರಸಾದ್ ಸರ್, ತಮ್ಮಿಂದ ಮಾತುಗಳನ್ನು ನಾವು ನಿರೀಕ್ಷಿಸ್ತಿದ್ದೇವೆ. ಭಾರತಿ ಟೀಚರ್ ಏಳನೇ ತರಗತಿ ಸಿನಿಮಾ ಬಗ್ಗೆ ತಮ್ಮ ಮಾತು.
ಪುಸ್ತಕ ರಿಲೀಸ್ ಮಾಡೋರೆ ಅಷ್ಟು ಮಾತಾಡ್ತಾರೆ, ಹಾಡು ಬರೆಯೋರು ಇಷ್ಟೇ ಮಾತಾಡ್ತಾರೆ. ಎಲ್ರಿಗೂ ನಮಸ್ಕಾರ. ಆ, ಭಾರತಿ ಟೀಚರ್ ಏಳನೇ ತರಗತಿ ಸಿನಿಮಾ ಟೈಟ್ಲೇ ಹೇಳ್ತಿದೆ, ಒಂದು ಮಚ್ಚು ಲಾಂಗು ಇದ್ಯಾವುದೂ ಇಲ್ಲದ ಒಂದು ಶಾಲೆ, ಟೀಚರ್, ವಿದ್ಯೆ, ಕನ್ನಡ, ಇದಕ್ಕೆ ಸಂಬಂಧಪಟ್ಟ ಸಿನಿಮಾ ಅಂತ. ಪ್ರಸನ್ನ ಅವರು ನನಗೆ ಬಹುಕಾಲದ ಗೆಳೆಯರು. ಅವರು ನಮ್ಮ ಶ್ರೀನಿವಾಸ್ ಹೇಳಿದಾಗೆ ಅದೇ ರೀತಿ ಒಂದು ಸದಭಿರುಚಿಯ ಆ, ಸಾಹಿತ್ಯ ಪ್ರೇಮಿ ಮತ್ತು ಸಾಹಿತ್ಯವನ್ನು ತುಂಬ ಅಂದರೆ ಆ ಸಂಭಾಷಣೆಗಳಾಗಲಿ ಅಥವಾ ಲೇಖನ ಆಗಲಿ ಇದರಲ್ಲೆಲ್ಲ ಭಾಳ ನುರಿತಂಥವರು. ಕತೆಗಳಲ್ಲಿ ಕತೆ ಮಾಡೋದ್ರಲ್ಲೂ ಕೂಡ ಚೆನ್ನಾಗಿ ಆ, ನುರಿತಂಥ ವ್ಯಕ್ತಿ. ಸಿನಿಮಾ ಇದು ಎರಡನೇ ಸಿನಿಮಾ ನಿರ್ದೇಶನ, ಮೂರನೇ ಹಾಂ ಮೂರನೇ ಸಿನಿಮಾ ಮೂರನೇ ಸಿನಿಮಾ ಸಿನಿಮಾ ತುಂಬ ಅವರು ಒಂದಷ್ಟು ಕನಸುಗಳು ಕಟ್ಕೊಂಡಿದ್ದಾರೆ. ಈ ಕಥೆಯನ್ನು ಒಂದು ರೀತಿ ಅಚ್ಚುಕಟ್ಟಾಗಿ ಕಟ್ಕೊಂಡಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ರಾಘವೇಂದ್ರ ರೆಡ್ಡಿಯವರು ಆ, ಹಣ ಹೂಡಿ, ವೆಂಕಟ ರೆಡ್ಡಿ ಅವರು ತಲೆ ಹೂಡಿ ಎಲ್ಲ. ನನಗೆ ವೆಂಕಟ್ ಆ, ಗೌಡ್ರಲ್ಲಿ ಏನಂತಂದರೆ, ಈ ಸಾಮಾನ್ಯವಾಗಿ ಡಿಸ್ಟ್ರಿಬ್ಯೂಟ್ರ್ ಅವರು ಸುಮಾರು ನೂರಾರು ಸಿನಿಮಾ ಡಿಸ್ಟ್ರಿಬ್ಯೂಟ್ರು. ಒಬ್ಬ ಡಿಸ್ಟ್ರಿಬ್ಯೂಟ್ರು ಯೋಚನೆ ಮಾಡೋದೇ ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ಸಲ್ಲಿ, ಸಾರ್ ಪೋಸ್ಟ್ರಲ್ಲಿ ರಕ್ತ ಇರ್ಬೇಕು ಸಾರ್, ಏನೋ ಇರಬೇಕು ಅಂತ. ಆದರೆ ಇಂಥದ್ದೊಂದು ಆ, ಆ, ಮ್, ಜನಪರವಾದ ಕನ್ನಡ ಪರವಾದ ಒಂದು ಸಿನಿಮಾನ ತೆಗೀಲಿಕ್ಕೆ ಆಸ ಆಸಕ್ತಿ ಆಸ್ಥೆಯಿಂದ ಅಷ್ಟೊಂದು ಜೊತೆಯಲ್ಲಿರೋದು ನನಗೆ ನಿಜಕ್ಕೂ ಅವ್ರು ನೋಡಿ ಆಶ್ಚರ್ಯ ಮತ್ತು ಸಂತೋಷ ಎರಡೂ ಆಯಿತು. ಸೊ ಪ್ರಸನ್ನ ಅವರಿಗೆ ಒಂದು ಭಾಳ ದೊಡ್ಡ ಗೆಲುವು ಸಿಗಲಿ. ವೆಂಕಟೇಗೌಡರಿಗೆ ಇಂಥ ಇನ್ನಷ್ಟು ಸಿನಿಮಾ, ವೆಂಕಟೇಗೌಡರು ಮತ್ತು ನಮ್ಮ ರಾಘವೇಂದ್ರ ರೆಡ್ಡಿ ಅವರಿಗೆ ಇನ್ನಷ್ಟು ಮತ್ತಷ್ಟು ಮಗದಷ್ಟು ಸಿನಿಮಾ, ಇಂಥ ಸಿನಿಮಾಗಳನ್ನು ಮಾಡುವಂಥ ಶಕ್ತಿ ಬರಲಿ ಈ ಸಿನಿಮಾಯಿಂದ ಅಂತ ಹಾರೈಸ್ತೀನಿ. ಆ, ಮತ್ತು ವಿಶೇಷವಾಗಿ ಇವತ್ತು ಆ, ಅತಿಥಿಗಳಲ್ಲಿ ನಮ್ಮ ಆ, ರಾಜೇಶ್ ರಾಮನಾಥ್ ಅವರು ಮತ್ತು ವೀರಕಪುತ್ರ ಶ್ರೀನಿವಾಸ್ ಅವರು ಎಲ್ಲ ಭಾಳ, ರಾಜೇಶ್ ರಾಮನಾಥ್ ಅವರು ಕನ್ನಡ ನಾಡು ಕಂಡ ಭಾಳ ಆ, ಅತ್ಯಂತ ಜನಪ್ರಿಯ ಸಂಗೀತ ನಿರ್ದೇಶಕರು. ಅವರು ಸದಾ ಉತ್ಸಾಹಶಾಲಿಗಳಾಗಿ ಈಗ ಮತ್ತೆ ಇನ್ನೊಂದು ಸ್ಟುಡಿಯೋ ಎಲ್ಲ ಮಾಡ್ಕೊತಿದ್ದಾರೆ. ಅವರಿಗೆ ಹೆಚ್ಚು ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ.
ಆ, ನ- ನಮ್ಮ ಶ್ರೀನಿವಾಸ್ ಅವ್ರ ಬಗ್ಗೆ ಗೊತ್ತಿದೆ ನಿಮಗೆ. ಅವರು ವಿಷ್ಣು ಸೇನಾ ಸಮಿತಿಯಿಂದ ಆರಂಭ ಮಾಡಿ ಈಗ ಪ್ರಕಾಶನ ಸಂಸ್ಥೆ ಭಾಳ ದೊಡ್ಡ, ತುಂಬ ದೊಡ್ಡ ಉತ್ಸವ ಮಾಡಿದ್ರು ಆ, ಜಯನಗರದಲ್ಲಿ ಪುಸ್ತಕದ ಒಂದು ಮೇಳನ. ಆ, ಆ ಪುಸ್ತಕ ಪ್ರೀತಿ ಹಾಗೆ ಮುಂದುವರಿಲಿ. ಒಟ್ಟು ಈ ಸಿನಿಮಾಗೆ ಭಾಳ ಪ್ಲಸ್ ಆಗಬೇಕು ಅನ್ನೋ ದೃಷ್ಟಿಯಿಂದ ನನಗೆ ಆಗಾಗ ಭೇಟಿ ಮಾಡ್ತಾ ಈ ಕತೆ ಹೇಳ್ತಿದ್ರು, ಒಂದಷ್ಟು ಚರ್ಚೆ ಮಾಡ್ತಿದ್ರು ನಮ್ಮ ಪ್ರಸನ್ನ ಅವರು. ಒಂದು ತಿಂಗಳ ಹಿಂದೆ ಬಂದು, ಸರ್ ಕಥೆಯಲ್ಲಿ ಅಂಥೇಳಿ ಒಂದು ಪಾತ್ರ ಹೇಳಿದ್ರು. ಸರಿ ಏನು ಅಂದೆ. ಈ ಪಾತ್ರ ಒಬ್ಬರು ಮಾಡಬೇಕು, ನಿಮಗೆ ಚೆನ್ನಾಗಿ ಪರಿಚಯ, ಅವ್ರ ಕೈಲಿ ಮಾಡಿಸ್ಬೇಕಲ್ಲ ಅಂದರು. ಏನು ಕಲಾವಿದ್ರು ಯಾರಾದರೂ ಅಷ್ಟೇಪ್ಪ ಮಾಡ್ತಾರೆ, ಕಲಾವಿದ್ರಲ್ಲ ಸರ್, ಯಾರು ಅಂದೆ. ಸಂತೋಷ್ ಲಾಡ್ ಸರ್ ಅಂತಂದ್ರು. ಆ ಪಾತ್ರ ಅವರಿಗೆ ಚೆನ್ನಾಗಿ ಒಪ್ಪುತ್ತೆ ಅಂತ ಅನ್ನಿಸ್ತು ನನಗೆ. ಆದರೆ ಹೆಂಗೆ ಕೇಳೋದು, ಯಾಕೆಂದರೆ ಅವರು ಮೂಲತಃ ಅವರು ಸಿನಿಮಾದ ದೊಡ್ಡ ದೊಡ್ಡ ಸಿನಿಮಾಗೆ ಬಂಡವಾಳ ಹಾಕೋದ್ರಿಂದ ಹಿಡಿದು ಹಿಡಿದು ನಿರ್ಮಾಣ ಎಲ್ಲ ಮಾಡಿದ್ದಾರೆ ಬೇರೆ ಬೇರೆ ಸಿನಿಮಾಗಳನ್ನು. ಹೋದ ವರ್ಷ ಕೂಡ ಭಾಳ ದೊಡ್ಡ ಕನ್ನಡದ ಒಂದು ಸಿನಿಮಾಗೆ ಅವರು ಒಂದು ರೀತಿ ಹಿ- ಹಿಂದೆ ಆಶೀರ್ವಾದ ಮಾಡಿದರು. ಹಾಗೆ ಆ, ಅಂಥವ್ರು ಹೆಂಗೆ ಒಪ್ಕೋತಾರೆ? ಒಂದು ಸ ಒಂದು ಆಮ್, ಏನು ದೊಡ್ಡ ಸ್ಟಾರ್ ಇರುವಂಥ ಸಿನಿಮಾ ಅಲ್ಲ, ಒಂದು ಆ, ಮಕ್ಕಳ ಮಕ್ಕಳು ಮಾಡಿರುವಂಥ ಸಿನಿಮಾ, ಮಗು ಮಗು ಮೇಲೆ ಮತ್ತು ಕತೆ ಕನ್ನಡದ ಮೇಲೆ ಇರುವಂಥ ಸಿನಿಮಾ ಹೇಗೆ ಒಪ್ಕೋತಾರೆ ಗೊತ್ತಿಲ್ಲ. ಕೇಳೋದು ಕೇಳ್ಬಿಡೋಣ ಬನ್ನಿ ಅಂತೇಳಿ ಆ, ನಿನ್ನೆ ರಾತ್ರಿ ಒಂದು ತಿಂಗಳಿಂದ ಈ ಸೆಷನ್ ನಡೀತಾ ಇದೆ ಅದು ಇದು ಅಂತ ಹೇಳಿ ತಳ್ಳಾಕಿ ತಳ್ಳಾಕಿ ಸ- ಪ್ರಸನ್ನ ಫೋನ್ ಮಾಡಿದಾಗೆಲ್ಲ ನಿನ್ನೆ ಒಂದು ಪ್ರಯತ್ನ ಮಾಡೇ ಬಿಡೋಣ ಅಂತೇಳಿ ನಿನ್ನೆ ಹೋದ್ವಿ. ಆ, ಭಾಳ ಅದೃಷ್ಟವಂತರು ನಮ್ಮ ರಾಘವೇಂದ್ರ ಶೆಟ್ಟಿ ರೆಡ್ಡಿಯವರು ಮತ್ತು ಪ್ರಸನ್ನ ಅವರು. ಪಟ್ ಅಂತ ಕತೆ ಎಲ್ಲ ಕೇಳಿದ್ರು. ಕೇಳಿ ಆ, ಹಿಂಗೆ ಏನಾಗ್ಬೇಕೀಗ ಅಂದರು. ಹಿಂಗೆ ಅಂತಂದು ಕೂಡಲೇ ನಾನು ಏ ನಾನು ನಾನು ಅಂತಂದರು. ಇಲ್ಲ ಸರ್ ನೀವು ಮಾಡಿ ಮಾಡಿ ಅಂತ ಇನ್ನೊಂದು ನಾಲ್ಕು ಸಲ ಹೇಳಿದ ತಕ್ಷಣ ಆಯ್ತು ಹೋಗಪ್ಪ ನಾನು ಬರ್ತೀನಿ ಅಂದರು. ಸೊ ಹೀಗೆ ಭಾಳ ಸಂತೋಷ ಆಯಿತು. ಅವರ ಪ್ರೀತಿ, ಅವ್ರು ಇಟ್ಟಿರುವಂಥ ಪ್ರೀತಿಗೆ ಏನು ಹೇಳಿದ್ರು ಸ್- ಕಡಿಮೆನೆ. ಭಾಳ ಖುಷಿ ಆಗ್ತಿದೆ. ಇನ್ನು ಹೆಚ್ಚು ಈ ಸಿನಿಮಾದ ಬಗ್ಗೆ, ಸಿನಿಮಾದ ವಿಚಾರಗಳನ್ನು ನಿರ್ದೇಶಕರು ಮತ್ತು ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ ಇದ್ದಾರೆ, ಅವ್ರು ಮಾತಾಡ್ತಾರೆ. ಆ, ಚಂದ್ರು ಸರ್ ತುಂಬ ಚೆನ್ನಾಗಿದೆ ಸರ್ ಟೀಸರಲ್ಲಿ ನಿಮ್ಮ ಅಭಿನಯ ಮತ್ತು
Chandru Chandru sir ವಯಸ್ಸೇ ಆಗ್ತಲ್ಲ ಅದೇ.
ಸರ್ ಕೂದಲಿದ್ದೀರೋ ಗೊತ್ತಾಗಿರೋದು.
ಅಲ್ಲ, ಕೂದಲಿದ್ದಕ್ಕಿಂತ ಜಾಸ್ತಿ ಅಟ್ರಾಕ್ಷನ್ ಇದೆ ಅವ್ರು.
Thank you so much V Nagendra Prasad sir. ತಮ್ಮ ಸಹಕಾರ ಕೂಡ ನಮ್ಮ ಸಿನಿಮಾಗೆ ಬಹಳ ಮುಖ್ಯ. Thank you so much. ಬರವಣಿಗೆ ಸಹಕಾರ, thank you. ನಾನೀಗ ಸಂತೋಷ್ ಲಾಡ್ ಸರ್ ಹತ್ರ ಮಾತನಾಡಿಸ್ತೀನಿ. ಆ, ನಾಗೇಂದ್ರ ಪ್ರಸಾದ್ ಸರ್ ಹೇಳ್ದಾಗೆ ಆ, ಬಹಳ ಮಂದಿ ಗೊತ್ತಿರುತ್ತೆ, ಸಿನಿಮಾ ಕಲಾವಿದ್ರು ಬಹಳ ಮಂದಿ ಅವರ ಅಪಾಯಿಂಟ್ಮೆಂಟ್ಗೋಸ್ಕರ ಕಾಯ್ತಿರ್ತಾರೆ. ಜೊತೆಗೆ ನಾನು ಬಹಳ ಜನರ ಬಾಯಲ್ಲಿ ಕೇಳಿದ್ದೀನಿ, ಸರ್ ನಮಗೆ ಟಿವಿ ರೈಟ್ಸ್ ಹೆಲ್ಪ್ ಮಾಡಿದ್ರು, ಡಬ್ಬಿಂಗ್ ರೈಟ್ಸ್ ಹೆಲ್ಪ್ ಮಾಡಿದ್ರು, ಇನ್ನೊಂದಕ್ಕೆ ಹೆಲ್ಪ್ ಮಾಡಿದ್ರು, ಮತ್ತೊಂದಕ್ಕೆ ಹೆಲ್ಪ್ ಮಾಡಿದ್ರು ಅಂತ.
ಸರ್, ಮೋಸ್ಟ್ ಸೆಲೆಬ್ರೇಟೆಡ್ ವ್ಯಕ್ತಿ ನೀವು. ಆದರೆ ಭಾರತಿ ಟೀಚರ್ ಏಳನೇ ತರಗತಿ ಟೀಸರ್ ನೋಡಿ ಹೇಗೆ ಅನಿಸ್ತು? ಅದಾದ್ಮೇಲೆ ಸಿನಿಮಾದ ಒಂದು ಭಾಗ ಆಗ್ತಿರೋದಕ್ಕೆ ಎಷ್ಟು ಖುಷಿ ಇದೆ ಸರ್?
ಇಲ್ಲ, ಟೀಸರ್ ನೋಡಿ ತುಂಬ ಚೆನ್ನಾಗಿ ಅನಿಸ್ತು. ಎಸ್ಟರ್ಡೇ it was surprise. ಕೆಲವು ಟೈಮ್ ಡೆಸ್ಟಿನಿ ಅಂತಾರಲ್ಲ ಹಂಗೆ. ಭಾಳಷ್ಟು ನಾನು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರು ಕೂಡ ನಿನ್ನೆ is a good friend of mine, always good friend of mine. ನಿನ್ನೆ ಇವರು ಬಂದರು, ನಮ್ಮ ಸಿರುಗುಪ್ಪದವ್ರು ಅವರು, ನಮ್ಮ ಬಳ್ಳಾರಿ ಜಿಲ್ಲೆಯವ್ರು ಅವರು ಪ್ರೊಡ್ಯೂಸರ್ ಇದ್ದಾರೆ. ಈಗ ನನಗಿನ್ನ ಏನು ರೆಮ್ಯುನರೇಷನ್ ಬಗ್ಗೆ ಮಾತುಕತೆ ಆಗಿಲ್ಲ. ಅದು ನೋಡಿ. ಹಾಂ, so the concept I liked. My hero is here only, my hero of the movie. So concept ತುಂಬ ಲೈಕ್ ಆಯ್ತು ನನಗೆ. ದ ಏನು ಈ ಹುಡುಗಿನ ಆಸಕ್ತಿ ಇದೆ, ಇಡೀ ಊರಿಗೆ ಕಲಿಸ್ತಕ್ಕಂಥ ಒಂದು ಆಸಕ್ತಿ ಇದೆ. ಆ ಕಾನ್ಸೆಪ್ಟ್ನಲ್ಲಿ ತುಂಬ ಲೈಕ್ ಆಯ್ತು. ಆ್ಯಂಡ್ she told, ನನಗೆ ಹೇಳಿರ್ತಕ್ಕಂಥದ್ದು ನೀವು ಒಂದು ಡಿ ಸಿ ಪಾತ್ರ ಮಾಡ್ಬೇಕಂತ, ಕರೆಕ್ಟ್ ಅಲ್ಲ? ಅದೆಷ್ಟು ಮಟ್ಟಿಗೆ ಸೂಟ್ ಆಗ್ತಾನೆ ಗೊತ್ತಿಲ್ಲ, ನೋಡ್ರೆ ನಮ್ಮನ್ನ ಯಾಕೆ ಕರ್ಕಂತೀರ ಅಂದ್ರೆ ಕೂಡ ಇಲ್ಲ ಸರ್ ನೀವು ಬರ್ಬೇಕಂತ ಹೇಳಿದ್ರೆ. ಇನ್ನೂ I am always a fearful person. ನಾನು ಇನ್ನೂ ಯಾವತ್ತು ಫಿಲಿಮ್ನಲ್ಲಿ ಆ್ಯಕ್ಟಿಂಗ್ ಮಾಡೋದನ್ನಲ್ಲ, but because of that role I could say yes. So likewise Srinivas ಅವ್ರು ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯನ ವ್ಯಕ್ತಪಡಿಸಿದರೆ ನಿಮಗೆ ಧನ್ಯವಾದಗಳು. ಯಾಕಂದರೆ ಈ ರಾಜಕಾರಣ ವ್ಯವಸ್ಥೆಯಲ್ಲಿ ಬದಲಾವಣೆ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ರಾಜಕಾರಣಕ್ಕೆ ಬಂದವರು, ಬಟ್ ಅದೆಲ್ಲ ಬೇರೆ ಸಂದರ್ಭದಲ್ಲಿ ಮಾತಾಡೋಣ. ಆ, ಪ್ರಸನ್ನ ಅವರು ನಿನ್ನೆ ನಾನು ಅವ್ರು ಸ್ವಲ್ಪ ತಲೆ ತಿಂದೆ, ಏನೇನೋ ವಿಚಾರಗಳು ಬೇರೆ ಹೇಳ್ಬಿಟ್ಟೆ. ಸೊ ಹಂಗಾಗಿ it's an opportunity. So ನೀವಾಗಿ ನಮ್ಗೆ ಪರ್ಮಿಷನ್ ಕೊಟ್ಟರೆ I'd love to work with you. <laughs> So Chandru sir ಇದ್ದಾರೆ. ಸೊ ನೀವೇ ಗಣೇಶನ ಮದ್ವೆ, ಗೌರಿ ಗಣೇಶ ಅಲ್ಲಿಂದ ನೋಡಿ ನಾವು ಬೆಳೆದವರು. So it's an wonderful opportunity. Hopefully ನಾವು ನಾನು ಜಸ್ಟಿಫೈ ಮಾಡ್ತೀನಿ ಆ ರೋಲಿಗೆ ಅಂತ ಅನಿಸ್ತಾ ಇದೆ. ಬಟ್ ಇನ್ನೂ ಭಯನೂ ಇದೆ. ಸೊ ಎಲ್ಲಿ ವಿಡ್ರಾ ಆಗುತ್ತೆ, ವಿಡ್ರಾವಲ್ ಸಿಂಪ್ಟಮ್, ಭಯ ಸಿಂಪ್ಟಮ್ ಎಲ್ಲ ಬರ್ತದೆ ಗೊತ್ತಿಲ್ಲ. But anyway, thank you so much for inviting me and so happy and wish you all the best. Prasanna ಅವರಿಗೆ, ಆಮೇಲೆ ವಿಶೇಷವಾಗಿ ಅತ್- ನಮ್ಮ ರೆಡ್ಡಿ ಅವರು ಏನು ಇವತ್ತು ಬಂಡವಾಳ ಹಾಕಿದ್ದಾರೆ, ಆ, ಯಾಕಂದರೆ ಪಿಕ್ಚರ್ ಗೆಲ್ತಕ್ಕಂಥ ತುಂಬ ಕಷ್ಟ ಇದೆ. ಓವರಾಲ್ ಪ್ರಪಂಚದಲ್ಲಿ ಏಯ್ಟ್ ಪರ್ಸೆಂಟ್ ಸಕ್ಸಸ್ ರೇಟ್ ಇರೋದು. ಅದರಲ್ಲಿ ಇದು ನಾನ್ ಕಮರ್ಷಿಯಲ್ ಮೂವಿ ಇರೋದ್ರಿಂದ ಇದು ಒನ್ ಆಫ್ the message ಇರ್ತಕ್ಕಂಥ ಮೂವಿ ಇದೆ. ಅದರಲ್ಲಿ ನಾನು ಒಂದು ಪಾತ್ರ ಸಿಗ್ತದೆ, ನನ್ನ ಅದೃಷ್ಟ ಅಂತ ನಾನು ಭಾವಿಸಿ ಇಲ್ಲಿ ಬಂದಿದ್ದೇನೆ. So I wish you all the best. You got a long way to go. ನಿಮ್ಮೆಲ್ಲರೂ ಒಳ್ಳೇದಾಗಲಿ. ಕನ್ನಡ ಸಿನಿಮಾನ ಹೆಚ್ಚಿನ ಬೆಳೀಲಿ ದೊಡ್ಡ ಮಟ್ಟದಲ್ಲಿ. ಯಾಕಂದರೆ ನಮ್ಮಲ್ಲಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಅವ್ರ ಕಾಲದಿಂದ ಅನ- ಅನಂತ್ ನಾಗ್ ಅವರು, ನಮ್ಮ ಆ, ವಿಷ್ಣುವರ್ಧನ್ ಅವರು, ಶಂಕರ್ ನಾಗ್ ಅವ್ರ ಪಿಕ್ಚರ್ಗಳನ್ನು ನಾವು ನೋಡಿ, ರವಿಚಂದ್ರನ್ ಅವ್ರ ಪಿಕ್ಚರ್ ನೋಡಿ ಬಂದಿರತಕ್ಕಂಥವ್ರು ನಾವು. ಎಲ್ಲ ಹಂಸಲೇಖ ಇರ್ಬೋದು, all music directors here. We got a great journey as a Kannada industry. So Puttanna Kanagal ಅಂತ ಡೈರೆಕ್ಟರ್ ನಾವು ನೋಡಿರ್ತಕ್ಕಂಥ ನಮ್ಮ ಕನ್ನಡ ಇಂಡಸ್ಟ್ರಿ. ಹಂಗಾಗಿ so still we got long way to go. ಈಗ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇವತ್ತು ಕನ್ನಡ ಪಿಕ್ಚರ್ಗಳು ಗುರುತಿಸ್ಕೊಂತ ಇದೆ. ಇನ್ನು ಹೆಚ್ಚಿನ ಮಟ್ಟದಲ್ಲಿ ಕನ್ನಡ ಬೆಳೀಲಿ, ಕನ್ನಡ ಸಿನಿಮಾ ಇನ್ನು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಕನ್ನಡ ಇಂಡಸ್ಟ್ರಿಗೂ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ಶುಭವನ್ನು ಹಾರೈಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು sir, thank you so much. Okay, ನಮ್ಮ ಅತಿಥಿ ಗಣ್ಯರಿಗೆ ಒಂದು ಸನ್ಮಾನ ಮಾಡಿದ ನಂತರದಲ್ಲಿ ಸಿನಿಮಾ ತಂತ್ರಜ್ಞರು ಹಾಗೆ ಕಲಾವಿದರನ್ನ ಮಾತನಾಡಿಸ್ಬೇಕು ಅಂತ ನಿರ್ಮಾಪಕರು ಹಾಗೆ ನಿರ್ದೇಶಕರು ಅಪೇಕ್ಷೆ ಪಡ್ತಿದ್ದಾರೆ. ಸೊ ಅವರ ಅಣತಿಯಂತೆ
ಮೊದಲನೇದಾಗಿ ನನಗೆ ತುಂಬ ತುಂಬ ಸಂತೋಷ ಕೊಟ್ಟಿರ್ತಕ್ಕಂಥ, ಆ್ಯಕ್ಚುಲಿ ಎಮೋಷ್ನಲ್ ಆದಂಥ ಒಂದು ವಿಚಾರವನ್ನು ನಾನು ಹಂಚ್ಕೊಳ್ತೀನಿ. ಈ ಕಥೆಯನ್ನು ನಾವು ಅಂದ್ಕೊಂಡು ಸಿನಿಮಾ ಮಾಡಬೇಕು ಅನ್ನುವಂಥ ಕಾಲದಿಂದಲೂ ಕೂಡ ನನ್ನ ಮನಸ್ಸಲ್ಲಿ ಒಂದು ಕನಸಿತ್ತು. ಅದರಲ್ಲಿ ಒಂದು ಪಾತ್ರವನ್ನು ಸಂತೋಷ್ ಲಾಡ್ ಸರ್ ಅವ್ರು ಮಾಡಬೇಕು ಅನ್ನುವಂಥದ್ದು. ನಿನ್ನೆ ರಾತ್ರಿ ಈ ಕನಸು ನನಸಾದಂಥ ಆ ಕ್ಷಣನ ನಾನು ಖಂಡಿತ ಮರೆಯೋದಕ್ಕೆ ಸಾಧ್ಯ ಇಲ್ಲ. ತುಂಬ ಎಂಜಾಯ್ ಮಾಡಿದೆ sir. I am really thankful to you sir, ತುಂಬ. I am ಯಾಕೆಂದರೆ ಅದಕ್ಕೆ ಒಂದೇ ಕಾರಣ ಇದೆ. ನಾನು ನಿಮ್ಮ ಹತ್ರ ಮಾತಾಡುವಾಗ ಅವಾಗ ಹೇಳಿದೆ, ಅದು ಈ ಮುಖ್ಯವಾಗಿ ಈ ಸಿನಿಮಾ ಅದ್ರ ಬಗ್ಗೆ ಹೇಳ್ತೀನಿ. ಇದು ಪ್ರೊಡ್ಯೂಸರ್ ಫಸ್ಟ್ ಡೈಲಾಗ್ ಏನು ಹೇಳಿದ್ರು ಅನ್ನೋದ್ರದ್ದು, ಈ ಸಿನಿಮಾದಲ್ಲಿ ಒಂದು ಆಶಯ ಇದೆ, ಅದು ಕನ್ನಡದ ಕಾಳಜಿ ಕುರಿತಂತಹ ಒಂದು ಆಶಯ, ಅದೊಂದು ಯೋಚನೆ. ಈ ಯೋಚನೆ ಯೋಜನೆ ಆಗಬೇಕು, ಮತ್ತೆ ಅದು ಈ ತಲೆಮಾರಿನ ಮಕ್ಕಳಲ್ಲಿ ಒಂದು ಕಲಿಯುವ ಮತ್ತು ಕಲಿಸುವ ಕಿಚ್ಚನ್ನು, ಕೈ ಮುಗಿದು ನೋಡೋದೇ ಚಂದ ಅಂತ ಇರಲಿ. ನಾಗೇಂದ್ರ ಪ್ರಸಾದ್ ಅವರು, ನಾನು ಅವರು ನಮ್ಮ ತುಂಬ ಹಳೆಯ ಪರಿಚಯ, ತುಂಬ ಒಟ್ಟಿಗೆ ಇಂಡಸ್ಟ್ರಿಗೆ ಬಂದವರು. ಆಗಿಂದ ನನ್ನನ್ನು ಅವ್ರು ನೋಡ್ತಿದ್ದಾರೆ, ನಾನು ಅವ್ರನ್ನ ನೋಡ್ತಿದ್ದೀನಿ. ಅವ್ರ ಹತ್ರ ಕೂತು, ಸರ್ ಈ ಥರದ್ದೊಂದು ಕತೆ ಹೀಗೆ ಇದ್ರದ್ದು ಹಾಡುಗಳು ಕೇಳಿಸ್ದೆ. ಆ್ಯಕ್ಚುಲಿ ಅವ್ರ ಹಾಡುಗಳ ಬಗ್ಗೆ ಮಾತಾಡಬೇಕಿತ್ತು, ಅದೊಂದು ಮಿಸ್ ಆಗಿದೆ, ಆಮೇಲೆ ಮಾತಾಡಿಸ್ತೀನಿ ಅದನ್ನು.
ಆಡಿಯೋ ರಿಲೀಸಲ್ಲಿ ಮಾತಾಡಿ.
ಹಾಂ, ಅದೇ ಅದರಲ್ಲಿ ಇರುತ್ತೆ ಅದು.
ಸುಳ್ಳು ಹೇಳಕತ್ತೀರೇನು?
ಅವ್ರಿಗೆ ಫಸ್ಟು ಹಾಡುಗಳು ಇಂಪ್ರೆಸ್ ಆಯಿತು.
ನನಗೆ ಎಷ್ಟೊತ್ತಾಗುತ್ತೆ?
ಏ ಎಷ್ಟು ಚೆನ್ನಾಗಿದೆ ಇದ್ರದ್ದು ಸಾಹಿತ್ಯ, ಸಂಗೀತ ಇದೆಲ್ಲವೂ ಚೆನ್ನಾಗಿದೆ, ಭಾಳ ಖುಷಿ ಆಯಿತು. ಈಗ ಕತೆ ಏನು, ಫಸ್ಟ್ ಕತೆ ಚಿಕ್ಕದಾಗಿ ಹೇಳಿದ್ದೆ, ಆಮೇಲೆ ದೀರ್ಘವಾಗಿ ಹೇಳಿದೆ. ಯಾಕೆ ಅಂದರೆ ಒಪ್ಪಿಸ್ ಕೇಳಬೇಕಿತ್ತು ಅವರನ್ನು. ನನಗೆ ನಾಗೇಂದ್ರ ಪ್ರಸಾದ್ ಸರ್ಗೆ ಮತ್ತು ಸಂತೋಷ್ ಲಾಡ್ ಸರ್ಗೆ ಇರುವಂತಹ ಬಾಂಧವ್ಯ ಅದರದ್ದು ಚೆನ್ನಾಗಿ ಪರಿಚಯ ಇತ್ತು ಒಂದು ವರ್ಷದಿಂದ. ಸೊ ಇವ್ರನ್ನ ಕೇಳೋದಕ್ಕೆ ಅವರೇ ಸರಿ ಅನ್ನುವಂಥದ್ದು ನನ್ನ ಮನಸ್ಸಲ್ಲಿತ್ತು. ಮೊದಲು ಅವ್ರನ್ನ ಒಪ್ಸೋದೇ ದೊಡ್ಡ ಕಷ್ಟ. ಅದು ಅವ್ರು ಯಾರ ಹತ್ರನೂ ಏನು ಕೇಳ್ಕೊಂಡು ಹೋದವರಲ್ಲ, ಅವ್ರ ಸ್ವಂತಕ್ಕೆ ಕೂಡ ಅವರು ಯಾವತ್ತೂ ಬಂದವರಲ್ಲ. ಬಟ್ ಒಂದು ತಿಂಗಳು ಅವ್ರಿಗೆ ಕಾನ್ಸೆಪ್ಟ್ ಕೇಳಿದ್ರು. ನಿನ್ನೆ ಅದನ್ನೇ ಹೇಳ್ತಾ ಇದ್ರು ಅವರು, it might not be universal but it is unique ಅಂತ. ಅದೊಂದು ಮಾತು ನಿನ್ನೆ ಅವ್ರಿಗೂ ಕೂಡ ಸಾರ್ಗೂ ಕೂಡ ತಾಗ್ತದು. ಅದಕ್ಕೆ ಅವರು ಆ ಇದ್ರದಕ್ಕೆ ಒಪ್ಪಿಗೆ ಕೊಟ್ಟರು ಅಂತ ನಾವು ಭಾವಿಸ್ತೀವಿ. ಅವರು ಆ ಆ ಯೂನಿಕ್ ಕಾನ್ಸೆಪ್ಟನ್ನು ಇಷ್ಟಪಟ್ಟು ಇದನ್ನು ಅವರು ಮಾಡದೆ ಇನ್ಯಾರು ಮಾಡಬೇಕು, ಇಲ್ಲ ನಾನು ಮಾತಾಡ್ತೀನಿ, ಕೇಳಿ ನೋಡ್ತೀನಿ, ಒಪ್ಕೊಂಡ್ರೆ ಅದೃಷ್ಟ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋದರು. ನಿನ್ನೆ ಒಪ್ಪಿಸ್ಕೊಂಡ್ರು. Sir, I am really thankful to you. ನಾವು ತುಂಬ ಸಲ ನಮ್ಮ ಬಾಂಧವ್ಯದಲ್ಲಿ ಏನೇನೋ ಬ ಕನಸುಗಳು ಕಂಡಿದ್ವಿ, ಅದು ಯಾವುದು ಕೈಗೂಡಲಿಲ್ಲ. ಬಟ್ ಇದು ಮಾತ್ರ ನನಗೆ ತುಂಬಾ ಸಂತೋಷ ಸಂಭ್ರಮ ಕೊಟ್ಟಿದೆ. ನಾನು ನಿಮಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಇದು ನಿನ್ನೆಯ ಎಕ್ಸೈಟ್ಮೆಂಟಿನ ಬಲ. ಈಗ ನಾನು ಚಿಕ್ಕದಾಗಿ, ನಾನು ಜಾಸ್ತಿ ಟೈಮ್ ತೊಗೊಂಡ್ರೆ ಉಳಿದವರು ಕಷ್ಟ ಆಗತ್ತೆ, ಆಮೇಲೆ ಸಾರ್ಗೂ ಲೇಟ್ ಆದರೆ ಯಾಕೆ ಅಂತ ಬೇಗನೆ ಮುಗಿಸ್ಬಿಡ್ತೀನಿ. ಈ ಕಥೆಯಲ್ಲಿ ನೀವು ನೋಡಿದ ಹಾಗೆ ಇದು ಎರಡೇ ಲೈನ್ನಲ್ಲಿ ಇರ್ತಕ್ಕಂಥ ಕತೆ. ಭಾರತಿ ಅನ್ನುವಂತಹ ಏಳನೇ ತರಗತಿ ಓದುವ ಹುಡುಗಿ ಭಾರತಿ ಟೀಚರ್ ಆಗಿ ಹೇಗೆ ಬದಲಾಗ್ತಾಳೆ ಅನ್ನೋದಷ್ಟೇ ಕತೆ.
ಪ್ರತಿಯೊಂದು ಫ್ರೇಮ್ಗೂ ಒಂದೊಂದು ಬಣ್ಣ ಹಚ್ಕೊಳ್ತಾ ಇದೆ, ಭಾಳ ಖುಷಿ ಆಗ್ತದೆ. ಯಾಕೆಂದರೆ ಪ್ರಸನ್ನ ಅವ್ರನ್ನ ಭಾಳ ವರ್ಷಗಳಿಂದ ನೋಡಿದ್ದೀನಿ ನಾನು. ಅವರು ಎಷ್ಟು ಶ್ರಮಜೀವಿ, ಎಷ್ಟು ಕಷ್ಟಪಡ್ತಿದ್ರು, ಯಾವುದೇ ಕೆಲಸ ತೊಗೊಂಡ್ರು ಎಷ್ಟು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಇನ್ವಾಲ್ವ್ ಆಗಿ ಕೆಲಸ ಮಾಡ್ತಾರೆ ಅನ್ನೋದನ್ನು ನಾನು ವೈಯಕ್ತಿಕವಾಗಿ ನೋಡಿದ್ದೀನಿ. ನನ್ನ ಧಾರಾವಾಹಿಗಳಿಗೂ ಕೂಡ ಅವರು ಚಿತ್ರಕಥೆ, ಕತೆ, ಸಂಭಾಷಣೆ ಎಲ್ಲ ಬರೆದುಕೊಟ್ಟಿದ್ದಾರೆ. ಆಗ್ಲಿಂದೂ ಕೂಡ ನನಗೆ ಅವರ ಶ್ರಮ ಏನು ಅನ್ನೋದು ಗೊತ್ತು. ಈ ಚಿತ್ರದ ಬಗ್ಗೆ ಅವ್ರು ಕಟ್ಕೊಂಡಿರ್ತಕ್ಕಂಥ ಕನಸು ಬಹಳ ದೊಡ್ಡದು. ಆ ಬಹಳ ದೊಡ್ಡ ಕನಸಿಗೆ ಇವತ್ತು ಕರೆಕ್ಟಾಗಿ ಎಲ್ಲೆಲ್ಲಿ ಬಣ್ಣಗಳು, ಯಾವ್ಯಾವ ಬಣ್ಣಗಳು ಸೇರಬೇಕು ಆ ಬಣ್ಣಗಳು ಆ ಕನಸಿಗೆ ಸೇರ್ತಾ ಇರೋದ್ರಿಂದ ಇಡೀ ಪಿಕ್ಚರ್ ಭಾಳ ಬ್ಯೂಟಿಫುಲ್ಲಾಗಿ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಆ ಕನಸು ಎಲ್ಲರೂ ನೋಡಿ ಅದನ್ನು ಮೆಚ್ಕೊಂಡು ಆ ಸಿನಿಮಾ ಸೂಪರ್ ಹಿಟ್ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಅವರಿಗೆ ಯಶಸ್ಸು ಸಿಗಲೇಬೇಕು. ಯಾಕೆಂದರೆ ಅವರು ಪಡ್ತಿರ್ತಕ್ಕಂಥ ಒಂದು ಶ್ರಮ, ಅವರಿರ್ತ ಅವರಲ್ಲಿರ್ತಕ್ಕಂಥ ಡೆಡಿಕೇಶನ್ನು, ಅದಕ್ಕೊಂದು ಪ್ರತಿಫಲ ಸಿಗಲೇಬೇಕು. So I wish him all the best. ನಾನು ಈ ಚಿತ್ರದಲ್ಲಿ ಮೇಷ್ಟ್ರ ಪಾತ್ರ ಮಾಡಿದ್ದೀನಿ. ಸಾಮಾನ್ಯವಾಗಿ ಚಂದ್ರು ಅಂದ ತಕ್ಷಣ ಕಾಮಿಡಿ ಅಥವಾ ಅಡಿಗೆ ಎರಡೇ ತಲೆಗೆ ಬರೋದು. ಅವನು ಬೇರೆ ಥರ ಪಾತ್ರ ಮಾಡ್ತಾನೆ ಅಂತ ಯಾರೂ ಯೋಚನೆ ಮಾಡಲ್ಲ. ಆದರೆ ಪ್ರಸನ್ನ ಅವರು ಚಂದ್ರು ಇದನ್ನು ಮಾಡಬಲ್ಲರು ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ನನಗೆ ಪಾತ್ರ ಕೊಟ್ಟಿದ್ದಾರೆ. ಭಾಳ ಖುಷಿ ಆಯಿತು ಪಾತ್ರ ಮಾಡೋದು. ಇಂಥ ಒಂದು ಅವಕಾಶ ನನ್ನಂಥ ಕಲಾವಿದನಿಗೆ ಸಿಗೋದು ಭಾಳ ವಿರಳ. ನಾನೊಂದು ಐನೂರು ಸಿನಿಮಾ ಮಾಡಿದ್ದೀನಿ, ಬಹುಶಃ ಒಂದು ಮೂರು ಸಿನಿಮಾದಲ್ಲಿ ಒಂದು ಸೀರಿಯಸ್ ರೋಲ್ ಮಾಡಿದ್ದೀನಿ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ಕಾಮಿಡಿ ಆ ಥರದ್ದೇ ರೋಲ್ಗಳು. ಸೊ ಅದನ್ನು ಬಿಟ್ಟು ಇವನು ಬೇರೆ ಥರ ಮಾಡ್ತಾನೆ ಅಂತ ನನ್ನ ಮೇಲೆ ಅವ್ರ ಕಾನ್ಫಿಡೆನ್ಸ್ ಇಟ್ಟಿದ್ದಕ್ಕೆ ನಾನು ಅವ್ರಿಗೆ thanks ಹೇಳ್ತೀನಿ. ಪ್ರತಿಯೊಂದು ದೃಶ್ಯ ಮಾಡುವಾಗ ಆ ದೃಶ್ಯದಲ್ಲಿ ಎಲ್ಲ ಕಲಾವಿದರು, ತಂತ್ರಜ್ಞರು, ಅವ್ರ ಇನ್ವಾಲ್ವ್ಮೆಂಟು, ಅವರು ಇದು ಚೆನ್ನಾಗಿ ಬರಬೇಕು ಅನ್ನೋದಕ್ಕೆ ಎಷ್ಟು ಶ್ರಮ ವಹಿಸ್ತಿದ್ದು ಅದೆಲ್ಲ ನೋಡಿದಾಗ ನಿಜವಾಗ್ಲೂ ಮನಸ್ಸಿಗೆ ಭಾಳ ಖುಷಿಯಾಯಿತು. ಇಂಥ ಒಂದು ತಂಡದಲ್ಲಿ ನಾನು ಕೆಲಸ ಮಾಡಿದ್ದು. I wish team Bharathi teacher seventh standard all the best. ಈಗ ಟೀಸರ್ ಲಾಂಚ್ ಆಗಿದೆ, ತುಂಬ ಚೆನ್ನಾಗಿದೆ ಟೀಸರು. ಸಿನಿಮಾನು ಅದ್ಭುತವಾಗಿ ಮೂಡಿ ಬಂದಿದೆ, ಅದರಲ್ಲೇನು ಅನುಮಾನನೇ ಇಲ್ಲ. ಯಾಕಂದರೆ ನಾನು ಅಭಿನಯಿಸಿದಂಥ ಎಲ್ಲ ದೃಶ್ಯಗಳು ತುಂಬ ಚೆನ್ನಾಗಿತ್ತು. ಎಲ್ಲ ಒಂದು ಕಡೆ ಮನಸ್ಸಿಗೆ ನಾಟುವಂಥ ದೃಶ್ಯಗಳು. ಅದರಲ್ಲೂ ಈ ಮಗು ಅದ್ಭುತವಾಗಿ ಅಭಿನಯಿಸ್ತಾಳೆ. ಇವಳ ಇವಳ ಕೆಪಾಸಿಟಿಯನ್ನು ಸಖತ್ತಾಗಿ ಅದನ್ನು ಏನು ಉಪಯೋಗಿಸ್ಕೊಳ್ಳುವಂಥ ಕೆಲಸವನ್ನು ಪ್ರಸನ್ನ ಅವರು ಮಾಡಿದ್ದಾರೆ. ಈ ಚಿತ್ರದಿಂದ ಭಾಳ ದೊಡ್ಡ ಮಟ್ಟಕ್ಕೆ ಇವಳಿಗೆ ಯಶಸ್ಸು ಸಿಗತ್ತೆ ಅನ್ನೋದು ನನ್ನ ನಂಬಿಕೆ.
ಅದು ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಒಂದು ಕಡೆ ಆದರೆ, ಜನರು ಕೊಡ್ತಕ್ಕಂಥ ಪ್ರಶಸ್ತಿ ಡೆಫಿನೆಟಾಗಿ ಇವಳಿಗೆ ಸಿಗತ್ತೆ ಅನ್ನೋದು ನನಗೆ ಗ್ಯಾರಂಟಿ ಇದೆ. I wish all the best. ನಮ್ಮ ಅರಳಿಕಟ್ಟಿ ಅವರು ಅದ್ಭುತವಾದಂಥ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಅವರು ಅಷ್ಟೇ, ಪ್ರತಿಯೊಂದು ಫ್ರೇಮು ಹಿಂಗೆ ಇರಬೇಕು, ಇದೇ ಥರ ಲೈಟಿಂಗ್ ಇರಬೇಕು, ಇದೇ ಥರ ಎಫೆಕ್ಟ್ ಇರಬೇಕು, ಇಷ್ಟೇ ಚೆನ್ನಾಗಿ ಬರಬೇಕು ಅಂತ ಪ್ರತಿಯೊಂದು ಶಾಟನ್ನು ಮುತುವರ್ಜಿಯಿಂದ ಶೂಟ್ ಮಾಡಿದ್ದಾರೆ. ಸೊ ಸಿನಿಮಾ ಓವರಾಲ್ ನೋಡಿದಾಗ ಪ್ರತಿಯೊಂದು ಫ್ರೇಮು ಕೂಡ ಒಂದು ಪೇಂಟಿಂಗ್ ಥರ ಇರುತ್ತೆ, ಅದರಲ್ಲಿ ಅನುಮಾನನೇ ಇಲ್ಲ. ಅಂತ ಅದ್ಭುತವಾದ ಕೆಲಸವನ್ನು ಅರಳಿಕಟ್ಟಿ ಅವ್ರು ಮಾಡಿದ್ದಾರೆ. ಆ್ಯಂಡ್ ಪ್ರಸನ್ನ ಅವರ ಬರವಣಿಗೆ ಆ, ಅದ್ಭುತ, ಅವರ ಡೈಲಾಗ್ಗಳು ಅದ್ಭುತ, ಅವ್ರು ಬರೆದಿರ್ತಕ್ಕಂಥ ಹಾಡುಗಳು ಅದ್ಭುತ. ಒಂಥರ ಹಾಡು ಕೇಳಿದಾಗಿಂದ ಅದೇ ಗುಂಗಲ್ಲಿ ಹಗಲು ರಾತ್ರಿ ನಾವು ಗುನುಗ್ತಾ ಇರುವಂಥ ಒಂದು ಫೀಲ್ ಸಿಗತ್ತೆ ಅಂತ ಅದ್ಭುತವಾದಂಥ ಹಾಡುಗಳನ್ನ ಮಾಡಿದ್ದಾರೆ. ಆ, ಈ ಸಿ- ಚಿತ್ರಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು, ಈ ಚಿತ್ರ ಯಶಸ್ವಿ ಆಗಬೇಕು, ಅಷ್ಟೇ ನಮಗೆ ಬೇಕಾಗಿರೋದು. Thank you very much.
ಧನ್ಯವಾದಗಳು ಚಂದ್ರು ಸರ್. ಬೆನಕ ನಂಜಪ್ಪಣ್ಣ ಸರ್, ತಮ್ಮನ್ನು ಮಾತನಾಡಿಸ್ತೀನಿ, ಸಿನಿಮಾ ಬಗ್ಗೆ ತಮ್ಮ ಮಾತು.
ಎಲ್ರಿಗೂ ನಮಸ್ಕಾರಗಳು. ನಾನು ಅರವತ್ತೈದನೇ ವರ್ಷಕ್ಕೆ ಸಿನಿಮಾಕ್ಕೆ ಬಂದೆ. ಈಗ ಎಪ್ಪತ್ತೇಳು ವರ್ಷ. ನಮ್ಮ ವೆಂಕಟಗೌಡರು ಒಂದು ಸಿನಿಮಾದಲ್ಲಿ ವಿಲನ್ ಕೊಟ್ಬಿಟ್ರು. ವಿಲನ್ ಮಾಡ್ತಾ ಇದ್ದಂಗೆ ಒಂದು ದಿವಸ ನಂಜಪ್ಪಣ್ಣ ಅಂತ ಬಂದ್ಬಿಟ್ಟು ಈಗ ಭಾರತಿ ಟೀಚರ್ ಭಾರತಿ ಟೀಚರ್ ಏಳನೇ ತರಗತಿ ಅಂತ ಒಂದು ಸಿನಿಮಾ, ಅದರಲ್ಲಿ ಒಂದು ಪಾತ್ರ ಇದೆ, ಅಜ್ಜಯ್ಯನ ರೋಲು.
ಸರ್, ಮೈಕ್ ಸ್ವಲ್ಪ ಹತ್ರ ಹಿಡಿಬೋದಾ?
ಏನಪ್ಪ ಎಪ್ಪತ್ತೇಳು ವರ್ಷ ಆಯಿತು, ಅಜ್ಜಯ್ಯ ಆದ್ರೂ ಯಾವುದಾದ್ರೂ ಕೊಟ್ಟು ಮಾಡ್ತೀನಿ ಅಂತ. ಚಂದ್ರು ನಾನು ತುಂಬ ವರ್ಷದ ಗೆಳೆಯರು, ಅಂದರೆ ಸುಮಾರು ನಲವತ್ತೈದು ನಲವತ್ತ ನಲವತ್ತೈದು ಅರು ಐವತ್ತು ವರ್ಷದ ಗೆಳೆಯರು. ಏನಂತಂದರೆ ಕಪ್ಪಣ್ಣ ಚಿಕ್ಕವೀರ ರಾಜೇಂದ್ರ ಅಂತ ಒಂದು ನಾಟಕ ಮಾಡ್ತಾಯಿದ್ರು ಕನ್ನಡ ಕಲ್ಚರಿಗೆ, ಸುಮಾರು ಎಂಬತ್ತರ ಇಸ್ವಿಲೆಲ್ಲ. ಆವಾಗ ನಾವು ಗೆಳೆಯರು. ಆವಾಗ ನಾನು ಜೊತೆಲೇ ಇರ್ತಿದ್ದೋ, ಅದು ಬಿಟ್ಟಾದಮೇಲೆ ಈ ಸಿನಿಮಾದಲ್ಲಿ ನಾವಿಬ್ಬರು ಜೋಡಿಯಾದಿದ್ದು ಅದ್ಭುತ. ಮತ್ತು ಪ್ರಸನ್ನ ಬಾ ನೋಡಿದ್ನಲ್ಲ, ಪುಣ್ಯಾತ್ಮ, ನಿದ್ದೆ ಮಾಡ್ತಿದ್ರು ಯಾವಾಗಲೂ, ರಾತ್ರಿಯೆಲ್ಲ ಎದ್ದಿರೋರು, ಬೆಳಿಗ್ಗೆ ಏನು ಆ್ಯಕ್ಟಿವ್ ಆಗೇ ಇರೋರು, ಯಾವಾಗ ನೋಡಿದ್ರು ಇಪ್ಪತ್ನಾಲ್ಕು ಗಂಟೆನೂ ಒಂದೇ ಥರ ಇರೋರು. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನಾನು ಆ ಸಿನಿಮಾದಲ್ಲಿ ಅಜ್ಜಯ್ಯ ಅಂತ ಒಂದು ರೋಲ್ ಮಾಡಿದ್ದೇನೆ. ತುಂಬಾ ಚೆನ್ನಾಗಿದೆ ಸಿನಿಮಾ. ದಯವಿಟ್ಟು ನೀವುಗಳೆಲ್ಲ ಅದನ್ನು ಪ್ರಮೋಟ್ ಮಾಡಬೇಕು. ಕನ್ನಡ ಜನರು ಅದನ್ನು ತಲುಪುವ ಹಾಗೆ ನೀವುಗಳೆಲ್ಲ ಸಹಕಾರ ಕೊಡಬೇಕು. ಇಷ್ಟೇ ನನ್ನ ಮಾತು ಹೇಳಿ ಮುಗಿಸ್ತೀನಿ. ನಮಸ್ಕಾರ.
ಇಲ್ಲಿ ನೆರೆದಿರುವಂಥ ಎಲ್ಲ ಪತ್ರಕರ್ತರ ಮಿತ್ರರಿಗೂ, ಯೂಟ್ಯೂಬ್ ಚಾನಲ್ ಎಲ್ಲರಿಗೂ ನಮಸ್ಕಾರ. ಸೊ ಪೊಲೀಸರು ನಾನು ತುಂಬ ಮಾಡಿಬಿಟ್ಟಿದ್ದೀನಿ ಅಂತ ಎಲ್ಲ ಕಡೆ ಪ್ರಚಾರ ಆಗ್ಬಿಟ್ಟಿದೆ. ಬಟ್ ನಾನು ಮಾಡಿರೋ ಒಂದು ತೊಂಬತ್ತೈದು ತೊಂಬತ್ತಾರು ಸಿನಿಮಾದಲ್ಲಿ ಇದು ಇಪ್ಪತ್ನಾಲ್ಕನೇ ಸಿನಿಮಾ ನಾನು ಪೊಲೀಸಾಗಿ.
ಇದ್ರ ಬಗ್ಗೆ ಚಂದ್ರ ಸರ್ ಹತ್ರ ನಾನು ಡಿಸ್ಕಸ್ ಮಾಡಿದೆ. ಏ ಇದೆಲ್ಲ ಏನಿಲ್ಲ ಬಿಡೋ ನಂಬರು ಅಂತ ಅಂದಿರೋದು. ಬಟ್ ನಾನು ಈ ರೋಲ್ ಯಾಕೆ ಮಾಡಿದೆ ಅಂದರೆ, ನನಗೆ ಪೊಲೀಸ್ ರೋಲು ಹೊಸದು ಆ ಥರ ಅಲ್ಲ, ಒಬ್ಬ ಕಲಾವಿದ ಅಂದಮೇಲೆ ಡೈರೆಕ್ಟರ್ ಏನು ಕೊಡ್ತಾರೆ ಅದು ಮಾಡಲೇಬೇಕು ನಾವು. ಬಟ್ ನನಗೆ ಅನಿಸಿದ್ದು ಓವರಾಲ್ ಕತೆ, ಆ, ಪ್ರಸನ್ನ ಸರ್ ಮಾಡಿದ್ದಂಥ ಒಂದು ಲೈನ್ ಏನಿದೆ, ನನಗೆ ಯಾವಾಗಲೂ ನಾನೀಗ ಅಲ್ಲಿ ಕೂತಾಗಲೂ ಅದೇ ಯೋಚನೆ ಮಾಡ್ತಾ ಇದ್ದೆ. ಭಾರತಿ ಟೀಚರ್ ಏಳನೇ ತರಗತಿ ಅಂತಿದೆಯಲ್ಲ, ಈ ಭಾರತಿ ಅನ್ನೋ ಬದಲು ಭಾರತ ಅಂತ ಮಾಡಿದ್ರೆ ನಮ್ಮ ದೇಶದಲ್ಲಿ ಇನ್ನೂ ಎಷ್ಟೋ ಜನಕ್ಕೆ ಟೀಚಿಂಗ್ ಬೇಕು ಜನಕ್ಕೆ. ಆ, ಇಲ್ಲಾಂದ್ರೆ ನಾವು ಇಷ್ಟು ಹಿಂದಿರೋದಕ್ಕೆ ಕಾರಣನೇ ಓದಿದ್ರೂ ದಡ್ಡರಾಗಿದ್ವಿ ಕೆಲವರು, ಕೆಲವರು ದಡ್ಡರಾಗಿ ಬುದ್ಧಿವಂತ, ದಡ್ರ ಅಂದ್ರೆ ಓದಿರಲ್ಲ ಬಟ್ ತುಂಬ ಬುದ್ಧಿವಂತರಾಗಿರ್ತಾರೆ. ಕಾಮನ್ ಸೆನ್ಸ್ ಇಲ್ಲ ನಮ್ಮ ದೇಶದಲ್ಲಿ ತುಂಬ ಜನಕ್ಕೆ. ಸೊ ನನಗೆ ಓವರಾಲ್ ಆ ಕತೆ, ಆ ಹುಡುಗಿ ತಗೊಳ್ಳೋ ಮೋಟೋ, ಭಾಷೆ ಮೇಲಿನ ಪ್ರೇಮ, ಆ ಸರ್ ಸೈಕೈ ಸ ಚಂದ್ರ ಸರ್ ಇದ್ದಿದ್ದ ಆ ಪಾತ್ರಕ್ಕಿದ್ದಿದ್ದನ್ನು ಅವಳು ಭಾರತಿ ಮುಂದುವರಿಸ್ತಾಳೆ. ಅಲ್ಲಿ ನಾವೊಂದು ಪಾತ್ರ ಆಗ್ತೀವಿ, ಬಟ್ ಯಾವ ಕಥೆಯಲ್ಲಿ ಪಾತ್ರ ಆಗ್ತೀವಿ ಅನ್ನೋದು ಇಂಪಾರ್ಟೆಂಟು ನನಗೆ. ಅದಕ್ಕೆ ನನಗೆ ಈ ಸಿನಿಮಾ ನಾನು ಪ್ರಸನ್ನ ಸರ್ ಹೇಳಿದ ತಕ್ಷಣ ಮಾಡಿದೆ ಅಂದರೆ, ನಾನು ನಾವು ಪ್ರಸನ್ನ ಸರ್ ನಾನು ಫೇಸ್ಬುಕ್ ಫ್ರೆಂಡ್ಸು. ನಾನು ಸುಮ್ಮನೆ ನಂದೇನು ಸರ್ ಪಾತ್ರ ಅಂತ ಸುಮ್ಮನೆ ಪಿಂಗ್ ಮಾಡಿದ್ದು ನಾನು ಅಷ್ಟೇ. ಅಯ್ಯೋ ಸರ್ ನೀವು ಇರ್ತೀರಾ ಅಂದ್ರೆ ಗ್ಯಾರಂಟಿ ಅಂತ ಹೇಳಿ ಆಮೇಲೆ ವೆಂಕಟ್ ಸರ್ ಪರಿಚಯ ಆದರು. ಇವರಿಬ್ಬರು ಬಿಟ್ಟರೆ ಇಡೀ ಟೀಮಲ್ಲಿ ಯಾರು ಪರಿಚಯ ಇಲ್ಲ. ಚಂದ್ರು ಸರ್ ಪರಿಚಯ ಇದ್ರು, ಬಟ್ ಚಂದ್ರು ಸಾರೇ ಆ್ಯಕ್ಟ್ ಮಾಡ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ಬಟ್ ಆಮೇಲೆ ಟೀಮಿಗೆ ಹೋದ್ಮೇಲೆ ಇಡೀ ಟೀಮ್ ಸೂಪರ್ ಆಗಿತ್ತು. ಹಳ್ಳಿಕಟ್ಟಿ ಸರ್ ಎಲ್ಲ ನಾವು ಸಖತ್ ಎಂಜಾಯ್ ಮಾಡಿದ್ವಿ. ಕೊನೆಗೆ ನಂಜಪ್ಪ ಸರ್ ಸಿಕ್ಕಿದ್ರು. ಇವರು ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ವಿ, ಬಟ್ ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದು ಈ ಸರಿನೇ, ಇದ್ರಲ್ಲಿ ಮಾಡಿದ್ದು, ಹಯಗ್ರೀವದಲ್ಲಿ ಮಾಡಿದ್ದು. ಸೊ ಓವರ್ ಆಲ್ ಟೀಮ್ ತುಂಬ ಚೆನ್ನಾಗಿದೆ. ಇದೇ ಸಿನಿಮಾನ ನಾವು ಪಕ್ಕದ ರಾಜ್ಯದಲ್ಲಿ ಮಾಡಿದ್ರೆ ಕಣ್ಣನ್ನು ದೊಡ್ಡದಾಗಿ ಮಾಡಿಕೊಂಡು ನೆಟ್ಫ್ಲಿಕ್ಸಲ್ಲಿದೆ, ಹ್ಯಾಶ್ ಟ್ಯಾಗು, ಅಮೆಜಾನ್ನಲ್ಲಿ ಇದೆ ಅಂತ ಹೇಳ್ಕೊಂಡು ನೋಡ್ತೀವಿ. ನಮ್ಮಲ್ಲಿ ಬಂದಾಗ ಇದು ಸ್ವಲ್ಪ ಅಂದರೆ ಮಾಡೋರ್ಗೇನೆ ಏನೋ ತಪ್ಪು ಮಾಡ್ಬಿಟ್ಟಿದ್ದೀವಿ ಅನ್ನೋ ಥರ ಫೀಲ್ ಇರುತ್ತೆ, ಕಮರ್ಷಿಯಲ್ ಮಾಡಿಲ್ಲ ಅನ್ನೋದು ತಪ್ಪದು. ಪಕ್ಕದ ರಾಜ್ಯಕ್ಕಾಗತ್ತೆ ಅಂದ್ರೆ ಇಲ್ಲೂ ಆಗುತ್ತೆ. ಇಲ್ಲಿಂದ ಹೋಗೋ ಕಾವೇರಿ ನೀರು ಅವ್ರು ಕುಡಿತಾರೆ ಅಂದಮೇಲೆ ಅಲ್ಲಿ ಇಲ್ಲಿಗೆ ಬಂದರೂ ಆಗುತ್ತಾನೆ. ಸೊ ನಾವು ಅದೇ ನಾನು ಹೇಳಿದ್ದು, ಈ ಮೈಂಡ್ ಸೆಟ್ ಚೇಂಜ್ ಮಾಡ್ಕೋಬೇಕು ನಾವು. ಈಗ ನಾನು ಹೋಗ್ಬಿಟ್ಟು ಒಂದು ಕಂಟೆಂಟ್ ಮೂವಿನ ನೆಟ್ಫ್ಲಿಕ್ಸಲ್ಲೋ ಅಮೆಝಾನಲ್ಲೋ ಮಲಯಾಳಮೋ ತಮಿಳೋ ನೋಡ್ತೀನಿ ಅಂದರೆ ಕನ್ನಡ ಯಾಕೆ ನೋಡೋಕ್ಕಾಗ್ತಿಲ್ಲ? ಕನ್ನಡ ಅಂದ್ರೆ ನಾವು ಹೇಳ್ಕೊತಿಲ್ಲ ಅಷ್ಟೇ, ನಾವು ಮಾಡಿದ್ವಿ ಸ್ಟ್ರಾಂಗಾಗಿ ಅಂತ ನಮಗೆ ಒಂದು ಒಂದು ಕೀಳರಿಮೆ ಇದೆ. ಸೊ ನಾನು ನನ್ನ ನಾನು ಎಲ್ಲ ನನ್ನ ಬೀಯಿಂಗ್ ಅನ್ ಆ್ಯಕ್ಟರ್ ನಾನು ಇಲ್ಲಿ ಊಟ ಮಾಡ್ತಿರೋದ್ರಿಂದ ನಮ್ಗೆ ಆ ಕೀಳರಿಮೆ ತೆಗೆದು ತೆಗೆದಾಕ್ಬೇಕು. ಯಾಕೆಂದ್ರೆ ಎಷ್ಟೋ ಒಂದ್ಸರಿ ಹೇಳಿದ್ರು, ನಮ್ಮಷ್ಟು ಟೆಕ್ನಿಷಿಯನ್ನ ಯಾರೂ ಫಾಸ್ಟಾಗಿ ಕೆಲಸ ಮಾಡಲ್ಲ ಇಡೀ ಇಂಡಿಯಾದಲ್ಲಿ ಅಂತ. ಎಷ್ಟೋ ಹೇಳಿದ್ಮೇಲೆ ಗೊತ್ತಾಯಿತು ನಮ್ಮವ್ರು ಫಾಸ್ಟ್ ಅಂತ ಎಷ್ಟೊಂದು ಜನಕ್ಕೆ. ಅದು ಸರಿ, ಶಂಖದಿಂದ ಬಿದ್ದರೆ ತೀರ್ಥ ಅದು. ಸೊ ಹಂಗೇನೆ ಈ ಇದು ತುಂಬ ಒಳ್ಳೆ ಸಿನಿಮಾ. ನನ್ನ ಪ್ರಕಾರ ಇದು ಕಂಟೆಂಟ್ ಸಿನಿಮಾ ಅಲ್ಲ, ಕಮರ್ಷಿಯಲ್ ಸಿನಿಮಾ. ಯಾಕೆಂದರೆ ಎಜುಕೇಷನ್ ಎಲ್ರಿಗೂ ಇರಲೇಬೇಕು. ಓದಿ ಇಂಜಿನಿಯರಿಂಗ್ ಮಾಡಿದವರು ದಡ್ರಾಗಿ ಬಿಹೇವ್ ಮಾಡ್ತಾರೆ. ಈಗ ನಾನು ಬೀಯಿಂಗ್ ಅನ್ ಇಂಜಿನಿಯರ್ ಹೇಳ್ತಿರೋದು. ಸೊ ಹಂಗಾಗಿ ಎಜುಕೇಷನ್ ಯಾವ ಎಜುಕೇಷನ್ ಅದನ್ನು ಪ್ರಸನ್ನ ಸರ್ ತುಂಬ ಚೆನ್ನಾಗಿ ಹೇಳಿದ್ದಾರೆ ಸಿನಿಮಾದಲ್ಲಿ. ದಯವಿಟ್ಟು ಈ ಸಿನಿಮಾನ ಕಮರ್ಷಿಯಲ್ ಆಗಿ ಗೆಲ್ಲಿಸ್ಬೇಕು, ನಂದು ಅಷ್ಟೇ request. Thank you.
Thank you Ashwin Haasan sir, ಧನ್ಯವಾದಗಳು. ದಿವ್ಯಾ ಅಂಚನ್, ತಾವು ಕೂಡ ಒಂದು ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ್ದೀರಿ. ಏನ್ ಹೇಳ್ತೀರಿ ದಿವ್ಯಾ ಸಿನಿಮಾ ಬಗ್ಗೆ?
ಮೊದಲನೇದಾಗಿ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೂ, ಗುರು ಹಿರಿಯರಿಗೂ, ಹಾಗೆ ಕಿರಿಯರಿಗೂ, ನನ್ನ ಸಹ ಕಲಾವಿದರಿಗೆ, ಹಾಗೆಯೇ ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಪತ್ರಕರ್ತರಿಗೆ, ಹಾಗೆ ಮಾಧ್ಯಮ ಮಿತ್ರರಿಗೆ, ಹಾಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸಿನಿಮಾ ಪರಿಚಯ ಮಾಡೋಕ್ಕಿಂತ ಮುಂಚೆ ನಂದೊಂದು ಪುಟ್ಟದಾಗಿ ಪರಿಚಯ ಮಾಡ್ಕೋತೀನಿ. ನನ್ನ ಹೆಸರು ದಿವ್ಯಾ ಅಂಚನ್ ಅಂತ. ಮೂಲತಃ ಮಂಗಳೂರಿನ ಹುಡುಗಿ ನಾನು. ಆದರೆ ಅಭಿನಯ ಅಂತ ಬಂದಾಗ ಆ, ಎಲ್ಲ ಥರದ ಕನ್ನಡ ಭಾಷೆಗಳನ್ನ ಮಾತಾಡಬೇಕು ಅಂತ ಒಂದು ಒಲವಿದೆ. ಹಾಗಾಗಿ ಈ ಒಂದು ದೊಡ್ಡದಾದ ಅವಕಾಶ ಸಿಕ್ಕಿದೆ. ಮಾತಾಡಲಿಕ್ಕೆ ಸ್ವಲ್ಪ ಭಯ, ಭಯ ಅಂತಲ್ಲ, ಮಾತಾಡಿ ಅಭ್ಯಾಸ ಇಲ್ಲ. ಆ, ಪಾತ್ರ ಕೊಟ್ಟರೆ ಮಾಡ್ಬೋದು, ಅಭಿನಯ ಮಾಡ್ಬೋದು. ಆದರೆ ಇಂಥ ಒಂದು ಕ್ಷಣವನ್ನು ನಾನು ಕಳ್ಕೊಂಡ್ರೆ ನಾನು ದುರದೃಷ್ಟ ಅಂತ ಆಗ್ತೀನಿ. ಹಾಗಾಗಿ ಈ ಕ್ಷಣದಲ್ಲಿ ನಾನು ಇಬ್ಬರನ್ನ ನೆನ್ಪು ಮಾಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನನ್ನ ಕನ್ನಡ ಇಂಡಸ್ಟ್ರಿಗೆ ಪರಿಚಯ ಮಾಡಿಕೊಟ್ಟಂತಹ ಜೀ ಕನ್ನಡ ವೇದಿಕೆಯನ್ನು, ಕಾಮಿಡಿ ಕಿಲಾಡಿಗಳ ರಿಯಾಲಿಟಿ ಶೋನ ಆಡಿಷನ್ ಕೊಟ್ಟು ಕಾಮಿಡಿ ಕಿಲಾಡಿ ರಿಯಾಲಿಟಿ ಶೋಗೆ ಬರ್ತೀನಿ ನಾನು. ಹಾಗಾಗಿ ಕನ್ನಡ ಇಂಡಸ್ಟ್ರಿಗೆ ಪರಿಚಯ ಆಗ್ತೀನಿ. ಅಲ್ಲಿ ಬರಬೇಕು ಅಂದರೆ ನನಗೆ ತರಬೇತಿ ಕೊಟ್ಟಂತಹ ನನ್ನ ಗುರು ಅನೀಶ್ ಅಣ್ಣನವರು, ಎರಡನೇ ತಾಯಿ ಅಂತಲೇ ಹೇಳ್ಬೋದು. ಅವ್ರನ್ನ ಈ ಕ್ಷಣದಲ್ಲಿ ನಾನು ನೆನ್ಪು ಮಾಡ್ಕೋತೀನಿ. ಆ, ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಮೊದಲನೇದಾಗಿ ಜಿ ಜಿ ಅಣ್ಣ ನನಗೆ ಒಂದು ಫೋನ್ ಮಾಡ್ತಾರೆ. ಆ, ದಿವ್ಯಾ ನೋಡ್ತಂಗಿ, ಈ ಥರ ಒಂದು ಸಿನಿಮಾ ಇದೆ, ಆ, ನೀನು ಅಭಿನಯ ಮಾಡಬೇಕಿದ್ರಲ್ಲಿ, ನೀನು ಲುಕ್ ಟೆಸ್ಟ್ ಕೊಡು ಹೋಗು, ಈ ವೆಂಕಟ್ ಸರ್ ನಂಬರ್ ಕೊಡ್ತಾರೆ, ಫೋನ್ ಮಾಡು ಅಂತ. ಮಾಡ್ತೇನೆ, ಫೋನ್ ಮಾಡ್ತೇನೆ. ಸರ್ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆ, ಅಲ್ಲಿ ಫಸ್ಟ್ ಲುಕ್ ಟೆಸ್ಟ್ಗೆ ಹೋದಾಗ ಸರ್ ತುಂಬ ಚೆನ್ನಾಗಿ ನನ್ನ ಸ್ವಾಗತಿಸ್ತಾರೆ. ನಂಗೆ ಆಶ್ಚರ್ಯ ಆಯಿತು, ಯಪ್ಪ ಭಯಂಕರ ಮಾರ್ರೆ, ವಾ ಆಗ್ಬೋದು. ಸ್ವಲ್ಪ ಭಯ ಹೋಯ್ತು ನನಗೆ ಅಲ್ಲಿ ಫಸ್ಟ್ ಸ್ಟೇಜಲ್ಲಿ. ಭಯ ಅಂದರೆ ಒಂಥರ ಪರಿಚಯ, ಮೊದಲು ಪರಿಚಯ ಅಲ್ವಾ, ಆ, ಕನ್ನಡ ಇಂಡಸ್ಟ್ರಿ ಅಂದರೆ ನಂಗೆ ಸ್ವಲ್ಪ ಹೊಸ್ತು. ಹಾಗಾಗಿ ಫಸ್ಟ್ ಲುಕ್ ಟೆಸ್ಟಲ್ಲಿ ಅವರು ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ ಹೇಳ್ತಾರೆ. ಆ, ಹೌದಾ ಸರ್ ಅಂತ ಹೇಳ್ತೇನೆ. ಸರ್ ಡೈಲಾಗ್ ಇಲ್ಲ ಮೇಡಮ್, ನಿಮ್ಮದು ಎಲ್ಲ ಅಭಿನಯ ನೋಡಿದ್ದೇನೆ ನಾನು, ನೀವು ಸೆಲೆಕ್ಟ್ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಆಮೇಲೆ ಡೈರೆಕ್ಟರ್ ಸರ್ ಬರ್ತಾರೆ. ಆವಾಗ ಅವರಿಗೆ ಪರಿಚಯ ಮಾಡಿಕೊಟ್ಟಾಗ ಮೊದಲನೇದಾಗಿ ಹೇಳ್ತಾರೆ ಅವರು, ಮೇಡ ಸರ್ ಈ ಹುಡುಗಿ ನೀಲವ ಕ್ಯಾರೆಕ್ಟರ್ಗೆ ಈ ಹುಡುಗಿ ಫಿಕ್ಸು ಸರ್, ಸೆಲೆಕ್ಟ್ ಆಗಿದ್ದಾರೆ ಅಂತ. ಡೈರೆಕ್ಟರ್ ಸರ್ಗೆ ನಾನು ಮೊದಲು ಪರಿಚಯ ಅಲ್ವಾ, ಅವ್ರಿಗೆ ಸ್ವಲ್ಪ ಗೊಂದಲ ಆಗ್ತದೆ ಏನೋ, ನನ್ನನ್ನು ನೋಡ್ತಾರೆ. ಆ, ಹೌದಾ ಸರ್, ಅದು ನೀಲವ ಕ್ಯಾರೆಕ್ಟರ್ ಅಂದರೆ ಹಳ್ಳಿ ಹುಡುಗಿ, ಸೀರೆ ಉಟ್ಕೊಂಡಿರೋ ಹುಡುಗಿ, ನಾನು ಚೂಡಿದಾರ ಹಾಕೊಂಡು ಹೋಗಿದ್ದೆ ಚಿಕ್ಕ ಹುಡುಗಿ ಥರ. ಅವ್ರು ಗೊಂದಲ ಮಾಡಿದಾಗ ನಂಗೆ ಸ್ವಲ್ಪ ಒಂದು ಪರ್ಸೆಂಟ್ ಭಯ ಆಯಿತು. ನನಗೆ ಬೇರೆ ಬೇರೆ ಅಭಿನಯಗಳನ್ನ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಹಾಗಾಗಿ ಎಲ್ಲಿ ಈ ಅವಕಾಶ ಒಂದು ನನ್ನ ಕೈ ತಪ್ಪಿ ಹೋಗ್ತದೆ ಅಂತ ಸ್ವಲ್ಪ ಭಯ ಆಯ್ತು ನನಗೆ. ಭಯ ಅಂದರೆ ಒಂಥರ ಗೊಂದಲ ಆಯಿತು. ನಾನು ಹೇಳಿದೆ, ಸರ್ ಹಾಂ ಸರ್, ನಾನು ಅಭಿನಯ ಮಾಡೇ ಮಾಡ್ತೇನೆ ಸರ್ ಅಂತ. ಓಕೆ ಸರ್, ವೆಂಕಟೇಶ್ ಸರ್ ಮಾತನ್ನ ಒಪ್ಕೊಂಡು ಸರ್ ನನಗೊಂದು ಈ ಒಂದು ಸಿನಿಮಾದಲ್ಲಿ ಅಭಿನಯ ಮಾಡಲಿಕ್ಕೆ ಅವಕಾಶ ಕೊಟ್ಟರು.
ಸೆಕೆಂಡ್ ಹೇಳಬೇಕಂದ್ರೆ ನಮ್ಮ ಪ್ರಸನ್ನ ಸರ್, ಅವರು ಕೂಡ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಒಂದು ಸೀನಲ್ಲಿ ಆಗಿರ್ಬೋದು, ಈ ಥರ ಮಾಡು ತುಂಬ ಚೆನ್ನಾಗಿ ಬರುತ್ತೆ, ನೀನು ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಹಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಹಾಗೆ Venkat sir, thank you so much sir. ಹಾಗೆ ರಾಘ್ ಸರ್, ತುಂಬ thanks sir. ನಮ್ಮ ಸಿ ಕಹಿ ಚಂದ್ರು ಸರ್ ಬಗ್ಗೆ ಹೇಳಬೇಕು ಅಂದರೆ ಅವರು ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು. ನಂಗೆ ತುಂಬಾ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರು. ಅಮ್ಮನ ಕ್ಯಾರೆಕ್ಟರ್ ಆಗಿರ್ಬೋದು, ನಮ್ಮ ಸೌಜನ್ಯ ಅಮ್ಮ ಆಗಿರ್ಬೋದು, ದಿವ್ಯಾಕ ಆಗಿರ್ಬೋದು, ಅಶ್ವಿನ್ ಸರ್ ಆಗಿರ್ಬೋದು, ರೋಹಿತ್ ಅಣ್ಣ ಆಗಿರ್ಬೋದು, ಅಜಯ್ ಆಗಿರ್ಬೋದು, ಎಲ್ಲರೂ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಹಾಗೆ ಇದು ನನ್ನ ಫಸ್ಟ್ ಪ್ರೆಸ್ ಮೀಟು. ನಂಗೆ ತುಂಬ ಒಂಥರ ನರ್ವಸ್ ಆಗ್ತಿದೆ, ಹಾಗೆ ತುಂಬ ಎಕ್ಸೈಟ್ ಆಗ್ತಿದೆ.
ಹೇಳಿದ್ದಾರೆ, ಸಂತೋಷ್ ಲಾಡ್ ಸರ್ ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಇನ್ನು ಅದ್ರ ಬಗ್ಗೆ ನಾವೇನು ಹೇಳಲ್ಲ. ಸೊ ನೀವು ಏನು ಬರೀಬೇಕು ಸರ್, ನಮ್ಮ ಸಿನಿಮಾದ ಬಗ್ಗೆ ಬರೆದ್ಬಿಟ್ಟು ಜನಗಳಿಗೆ ತಲುಪಿಸಿ. ಸೊ ಈ ಚಿತ್ರದಲ್ಲಿ ಆ, ನಿರ್ಮಾಪಕರು ನಾನು ಆಗಿದ್ರು ಕೂಡ, ಬಟ್ ಇದರಲ್ಲಿ ವೆಂಕಟ್ ಗೌಡ್ರು, ನಮ್ಮ ಪ್ರಸನ್ನ ಸರ್ರು ಏನಿದ್ದಾರೆ ಅವರಿಬ್ಬರ ಮೇಲೇ ಭಾರ ಹಾಕಿ ಇಡೀ ಸಿನಿಮಾನ ಬಿಟ್ಟಿದ್ದೀವಿ. ಸೊ ಅವ್ರು ಏನು ಚಲನಚಿತ್ರ ಮಾಡಿದ್ದಾರೆ, ಇವತ್ತು ನಾನು ಟೀಸರ್ ನೋಡಿದ್ಮೇಲೆ ನಾನು ಅವ್ರ ಮೇಲೆ ನಂಬಿಕೆ ಬಂದಿದೆ, ಈ ಚಿತ್ರ ತುಂಬ ಚೆನ್ನಾಗಿ ಬಂದಿದೆ ಅಂತ. ಮಧ್ಯದಲ್ಲಿ ನಾನು ಒಂದೆರಡು ದಿನ ಶೂಟಿಂಗಿಗೆ ಮಾತ್ರ ಹೋಗಿರ್ಬೋದು, ಅವ್ರಿಗೆ ಏನು ಬೇಕು ಅದನ್ನೆಲ್ಲದೂ ಒದಗಿಸಿದ್ದೀವಿ. ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ ನೀವೆಲ್ಲ ಹೇಳ್ಬೇಕು ಸರ್.